ಈ ಕಾಡು ಮಧ್ಯದಲ್ಲಿ ಗಾಡಿ ಓಡಿಸೋದೇ ಒಂದು ಖುಷಿ. ಅದು ಗೊತ್ತಿಲ್ಲದಿರೋ ಪ್ಲೇಸಲ್ಲಿ ಓಡಿಸೋದಂತೂ ಇನ್ನೂ ಒಂಥರ ಸ್ವಲ್ಪ ಒಳಗಡೆ ಭಯನೂ ಇರುತ್ತೆ, ಅದ್ರ ಜೊತೆಲಿ ಖುಷಿ. ಹಲೋ, ಹಾಯ್, ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತಾ ಬನ್ನಿ. ಈ ದಿನ ನಾವು ಒಂದು ದಟ್ಟ ಅರಣ್ಯ ಕಾಡಿನಲ್ಲಿ ಮಧ್ಯದಲ್ಲಿರೋ ಒಂದು ಟೆಂಪಲ್ಗೆ ಹೋಗೋಣ. ಆ ಟೆಂಪಲ್ ಎಲ್ಲಿ ಅಂತ ಹೋಗ್ತಾ ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ನಾನು ರಾಮನಗರ ಕನಕಪುರ ಮೇನ್ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಟ್ರಾವೆಲ್ ಮಾಡ್ತಿರೋದು ಆರ್ಸ್ ರೈಡರ್ ಜೊತೆ. ಯಾಕಂದರೆ ನಾನು ಬೀಚ್ನ ಸ್ವಲ್ಪ ರೆಸ್ಟ್ ಕೊಟ್ಟು ಇವತ್ತು ಆರ್ಸ್ ರೈಡರ್ ತೊಗೊಂಡಿದ್ದೀನಿ. ಆರ್ಸ್ ರೈಡರ್ ಡ್ರೈವರ್ ಸ್ವಲ್ಪ ಅವರು ರೆಸ್ಟ್ ಆಗೋನೆ, ಅದಕ್ಕೆ ನೀನು ರೆಸ್ಟಲ್ಲಿರಪ್ಪ ಅಂದ್ಬಿಟ್ಟು ಅವ್ನ ಬೈಕ್ನ ರೆಸ್ಟ್ ಕೊಡದೆ ನಾನು ಎತ್ಕೊಂಡು ಇವತ್ತು ಟ್ರಾವೆಲ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಅರ್ಥ ಆಯ್ತಾ?
ಓ ಅಣ್ಣ, ಎಲ್ಲಿಗೆ ಬರ್ತಾ ಇದೀಯಾ?
ಏನೆಲ್ಲ ನನ್ ಕಡೆನೆ ಓಡ್ ಬರ್ತಾವ್ರೆ? ಹಳೆ ಸೇಡ.
ಏನು ಹೇಳಿತಾರಪ್ಪ ಇವರು? ಗಾಡಿ ಮಾತ್ರ ಸಖತ್ತಾಗೈತೆ. ಮೊನ್ನೆ ಬೇರೆ ಹೊಸ ಚೈನ್ಸ್ ಪ್ಯಾಕೆಟ್ ಬೇರೆ ಹಾಕ್ಸಿದ್ದಾನೆ. ಗಾಡಿ ಮಾತ್ರ ಸಖತ್ತಾಗಿ ನುಗ್ತಾ ಇದೆ.
ಇದ ವಿಷಯ. ಅಯ್ಯಯ್ಯೋ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ವೀಸು. ಇವಾಗ ಟೂ ಟೆನ್ ಬಿಟ್ಟಿರೋದು ಇದಕ್ಕಿಂತ ಇನ್ನೂ ಚೆನ್ನಾಗಿದೆ ಅಂತಾರೆ, ಬಟ್ ಏನೋ ಬೆಟರ್, ನಮ್ಗೆ ಇದೇ ಬೆಟರ್ ಆಗಿದೆ. ಏನಂದರೆ ಟೂ ಟೆನ್ ಸಿ ಸಿ, ಆಮೇಲೆ ಆಯಿಲ್ ಕೂಡ ಇಂಜಿನ್ ಕೊಟ್ಟಿರ್ತಾನೆ. ಸ್ವಲ್ಪ ಮಾಡಿಫಿಕೇಷನ್ ಜಾಸ್ತಿ ಆಗಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು. ಆಫ್ ರೋಡಿಂಗ್ ಅಂತೂ ಒಳ್ಳೆಯ ಗಾಡಿ ಇದು. ಈಗ ಅಲ್ಲಿಂದ ನಾನು ಎಸ್ ಆರ್ ಎಸ್ ಬೆಟ್ಟದ ರೂಟ್ಗೆ ಎಳ್ಕೊಂಡಿದ್ದೀನಿ. ಹಾಗಂತ ಎಸ್ ಆರ್ ಎಸ್ ಬೆಟ್ಟದ ರೂಟು ಅಂದ ತಕ್ಷಣ ಎಸ್ ಆರ್ ಎಸ್ ಬೆಟ್ಟ ಅನ್ಕೋಬೇಡಿ, ಎಲ್ಲಿಗಂತ ಮುಂದೆ ಹೋಗ್ತಾ ತೋರಿಸ್ತೀನಿ, ತಿಳಿಸ್ತೀನಿ ನಿಮಗೆ. ನಿಮಗೆ ಮುಂದೆ ಮೇಲೆ ಕಾಣಿಸ್ತಿರೋದೇ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟ. ರೇವಣ ಸಿದ್ದೇಶ್ವರ ಬೆಟ್ಟದ ನಾನು ಎಷ್ಟೋ ದಿನದಿಂದ ಲಾಗ್ ಮಾಡಬೇಕು, ವೀಡಿಯೋ ಮಾಡಬೇಕು, ಆ ಬೆಟ್ಟಕ್ಕೆ ಹೋಗ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಬಟ್ ಆಗ್ತಾಯಿಲ್ಲ.
ಯಾಕೆ ಯಾಕೆ?
ಯಾವಾಗ ಆ ಬೆಟ್ಟಕ್ಕೆ ಹೋಗ್ತೀನೋ, ಯಾವಾಗ ಆ ದೇವಸ್ಥಾನಕ್ಕೆ ಹೋಗ್ತೀನೋ, ಯಾವಾಗ ಆ ಕಾಲ ಕೂಡಿ ಬರುತ್ತೋ ಇನ್ನೂ ಗೊತ್ತಿಲ್ಲ. ಬಟ್ ಒಂದಿನ ಒಂದಿನ ಮಾಡೇ ಮಾಡ್ತೀನಿ. ಏನಿಲ್ಲ ಗುರು, ಅಲ್ಲಿಂದ ನಮ್ಗೊಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗೋದಷ್ಟೇ ನಮ್ಮ ಮನೆಯಿಂದ ಇಲ್ಲಿಗೆ. ಬಟ್ ಆದರೂ ನಾನು ಇಲ್ಲಿ ಬೆಟ್ಟಕ್ಕೆ ಬಂದು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೂ ಕಾಲ ಗಳಿಗೆ ಎಲ್ಲ ಕೂಡಿ ಬರಬೇಕಲ್ವ. ಯಾವಾಗ ನಾವೇನು ಮಾಡ್ಬೇಕಂದ್ರೂ ಎಲ್ಲ ಅವ್ರ ಇಚ್ಛೆ ಇರಲೇಬೇಕು. ಮೇಲೊಬ್ಬ ಇದಾನಲ್ಲ, ಅವ್ನ ಇಚ್ಛೆ ಇದ್ರೇ ನಾವೇನು ಮಾಡೋಕ್ಕಾಗೋದು ಸಾಧ್ಯ.
ಅದೇ ಥರ ಅವ್ರು ಯಾವಾಗ ನನಗೆ ಬಂದು ಮಾಡುವಂಥವ್ರು ಜ್ಞಾನ ಕೊಡ್ತಾರೋ ಆ ದಿನ ಹೋಗ್ತೀನಿ. ಇಲ್ಲ, ಆದಷ್ಟು ಶೀಘ್ರದಲ್ಲಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಮಾಡಿದ್ದಾರೆ ಎಸ್ ಆರ್ ಎಸ್ ಬೆಟ್ಟದ ಬಗ್ಗೆ. ಅವ್ರವ್ರ ರೀತಿಲಿ ಅವ್ರವ್ರು ಮಾಡಿರ್ತಾರೆ, ನಮ್ಮ ನಮ್ಮ ರೀತಿಲಿ ನಾವು ಮಾಡೋಣ ಅಲ್ವಾ. ಬಿರಿಯಾನಿ ಅಂತ ತುಂಬ ಇದೆ, ಆ ಬಿರಿಯಾನಿ ತುಂಬ ಹೆಸರುಗಳಿವೆ. ನಮ್ಮದು ಒಂದು ಟೇಸ್ಟ್ ನೋಡಿ ಹೇಗಿರುತ್ತೆ. ಆದರೂ ಮಾರ್ನಿಂಗ್ ಇವತ್ತಿಂದ ಫುಲ್ಲು ಕೋಲ್ಡ್ ವೆದರ್ ಅವರು, ಸಕ್ಕತ್ತಾಗಿದೆ ವೆದರ್ ಅಂತೂ. ನಿನ್ನೆ ಫುಲ್ಲು ಮಳೆ ಬಂದ್ರಿಂದ ರೋಡು, ಈ ಗ್ರೀನರಿ, ಈ ಗ್ರೀನ್ ವೈಬು, ಈ ಕೋಲ್ಡ್ ವೈಬ್ ಅಂತೂ ಸಕ್ಕತ್ತಾಗಿದೆ. ಸುತ್ತಮುತ್ತ ಎಲ್ಲ ಫುಲ್ಲು ಹಸಿರು ಹೇಗೆ ಕಾಣ್ತಿದೆ ಅಂದರೆ ಫುಲ್ಲು ಮಸ್ತು ಗ್ರೀನು. ಅದರಲ್ಲೂ ಮೋಡ ಮುಚ್ಕೊಂಡಿರೋದು ಇನ್ನೂ ಮಸ್ತಾಗಿದೆ. ಸ್ವಲ್ಪ ಸೂರ್ಯದೇವರು ಇವಾಗ ಕಂಡು ಬಿಡ್ತಿದ್ದಾರೆ ಅನಿಸುತ್ತೆ, ಇವಾಗ ಎದ್ದಿದ್ದಾರೆ ಅನಿಸುತ್ತೆ ಅವರು, ಇವಾಗ ಸ್ವಲ್ಪ ಸ್ವಲ್ಪ ಹೊರಗೆ ಬರ್ತಿದ್ದಾರೆ. ನೋಡೋಣ ಮುಂದೆ ಇದೇ ಥರ ಬಿಸಿಲಿರುತ್ತೋ ಇಲ್ಲೋ, ಇಲ್ಲ ಗ್ರೀನರಿ ಇರುತ್ತೋ, ಮೋಡ ಮುದ್ರಕೊಂಡಿರುತ್ತೋ, ಮುಂದೆ ಹೋಗಿ ನೋಡೋಣ ನಾವು ಹೋಗಿದ್ದ ಪ್ಲೇಸಲ್ಲಿ ಹೇಗಿರುತ್ತೆ ಅಂತ. ಮುಂದೆ ನೋಡಿದ್ರು ಬೆಟ್ಟಗಳು ಹೇಗೆ ಕಾಣಿಸ್ತಿವೆ. ಮುಂದೆ ನಮ್ಗೆ ಇನ್ನೇನು ಇಲ್ಲಿಂದ ನಮಗೆ ಫಾರೆಸ್ಟ್ ರೋಡ್ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ಕಾಡನಕುಪ್ಪೆ ಅರಣ್ಯಕ್ಕೆ ಸೇರಿದ್ದು. ನಮ್ಮೂರು ಕಡೆನೂ ಒಳ್ಳೊಳ್ಳೆ ಕಾಡಿವೆ, ಒಳ್ಳೊಳ್ಳೆ ಪ್ಲೇಸ್ಗಳಿವೆ. ಮುಂದೆ ಮಾತ್ರ ಬೆಟ್ಟ ಭಯಂಕರ. ಆ ಮೋಡ ಮುಚ್ಕೊಂಡಿರೋದಕ್ಕೂ ಆ ಬ್ಯಾಕ್ಗ್ರೌಂಡಿಗೂ ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ ಮುಂದೆ. ನಮ್ಗೆ ಇಲ್ಲಿಂದ ಅರಣ್ಯ ಶುರು. ಹೇಗಿದೆ ನೋಡಿ, ಅತ್ತ ಸುತ್ತಮುತ್ತ ಹಸಿರು ಹಸಿರು, ಎತ್ತೆತ್ತ ನೋಡಿದರೆ ಹಸಿರು, green green green, go green. ಎಲ್ಲಿ ನೋಡಿದ್ರೆ ಹಸಿರಾಗಿದೆ ನೋಡಿ. ಕಡಲು ಬಸ್ ಸ್ಟ್ಯಾಂಡು. ನಾವು ಹೋಗ್ಬೇಕಾದ್ರೆ ಲೊಕೇಶನ್ ಇಲ್ಲಿಂದನೇ ಮುಂದೆ ರೋಟ್ ಇರೋದು. ಎಲ್ಲಿಗೂ ಡಿವಿಯೇಷನ್ ತೊಗೋಬೇಕು ಅಂದರು I think ಇಲ್ಲೇ ಇದೇ ಇರಬೇಕು ಅನ್ಕೋತೀನಿ, ತಗೊಳ್ಳೋಣ. ಓಹೋ, ಇಲ್ಲಿಂದ ಬೆಸ್ಟ್ ಆಫ್ ರೋಡಿಂಗ್ ಅನಿಸುತ್ತೆ. ನೋಡೋಣ ಮುಂದೆ ಹೇಗಿರುತ್ತೆ. ನಾವು ಅದಕ್ಕೆ ಇವತ್ತು ಅಣ್ಣನಿಗೆ ಗಾಡಿ ಎತ್ಕೊಂಡ್ಬಂದಿರೋದು, ಆಫ್ ರೋಡ್ ಹೊಡಿಯೋಣ ಅಂತಾನೆ. ಸಕ್ಕತ್ತಾಗಿದೆ ಆಫ್ ರೋಡಿಗಂತೂ ಏಮಾರ್ಸಿದ ದಾರಿ, ಅದಕ್ಕೆ ಆಫ್ ರೋಡ್ ಬೈಕ್ನೇ ತಂದುಬಿಟ್ಟಿದ್ದೀನಿ. ಯಾವುದೋ ಕಾಡೊಳಗೆ ಹೋಗ್ತಿದ್ದೀನಿ ಗುರು.
ಯಾವ ಪ್ರಾಣಿಗಳವೋ ಏನವೋ ಏನೂ ಗೊತ್ತಾಗ್ತಾ ಇಲ್ಲ. ದೇವ್ರೇ, ನಿನ್ನ ಮೇಲೆ ಭಾರ ಹಾಕಿ ಬರ್ತಾ ಇದ್ದೀನಿ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಹೇಗಿದೆ ಫುಲ್ಲು ಕಾಡು ಗುರು. ದಾರಿ ಹೆಂಗಿದೆ ಹಂಗೆ ಹೋಗೋಣ. ಮಸ್ತು ಗಾಡಿ ಮಾತ್ರ ಸಾಕದಾಗಿ ಹೋಯ್ತದ ಗುರು. ಆಫ್ ರೋಡ್ಗಂತೂ ಒಳ್ಳೆ ಚಿಂದಿ. ಹೆಂಗೆ ಎತ್ಕೊ ಬತ್ತಾದಂದರೆ ಗಾಡಿ ಮಸ್ತು. ಬಂದೆ, ಎಲ್ಲಿದ್ದೀನಿ ಈಗ ನಾನು? ಕಾಡಲ್ಲಿ ಗಾಡಿನ ಎತ್ಕೊಂಡಿದ್ದೀನಿ, ಕಾಡಲ್ಲಿ ಟ್ರಾವೆಲ್ ಮಾಡ್ಕೊ ಹೋಗ್ತಾ ಇದ್ದೀನಿ. ಹಾಗೂ ಯಾರೋ ಹೇಳಿದ್ರು ಹುಷಾರಾಗಿ ನೋಡ್ಕೊಂಡು ಹೋಗಿ, ಆನೆಗಳಿವೆ ಹಾಗೆ ಹೇಗೆ ಅಂತ ಹೇಳಿದ್ರು. ಆದರೂ ನೋಡೇ ಬಿಡೋಣ ಅಂತ ಮುಂದೆ ಬಂದ್ಬಿಟ್ಟು ದಾರಿ ಹೆಂಗಿದೆ ಹಂಗೆ ಮುಂದೆ ಹೋಗ್ತಾ ಇದ್ದೀನಿ. ಆಹಾ, ಬೆಟ್ಟ ನೋಡಿ ಹೇಗೆ ಕಾಣಿಸ್ತಿದೆ ನಿಮಗೆ. ನಮ್ಮ ರಾಮನಗರ ಜಿಲ್ಲೆ ಒಂಥರ ಸ್ವರ್ಗದ ನಾಡು ಅಂತ ಹೇಳ್ಬೋದು ನಾವು. ಸ್ವರ್ಗ ನೋಡೋಕ್ಕೆ ಚಿಕ್ಕಮಗಳೂರು ಮಲೆನಾಡು ಕಡೆ ಹೋಗೋದೇನಿಲ್ಲ, ಇಲ್ಲೇ ಐತೆ, ಆದರೆ ಹುಡುಕ್ಬೇಕಷ್ಟೆ. ನೋಡಿ ಹೇಗಿದೆ ಫುಲ್ಲು ಬೆಟ್ಟಗಳು ಗುಡ್ಡಗಳು ಸಖತ್ತಾಗಿ ಕಾಣಿಸ್ತಿದೆ. ನಾವು ಬರ್ತಿರೋ ಪ್ಲೇಸು ಸಿಕ್ತು ಅನಿಸುತ್ತೆ. ಹ್ಞೂ ನೋಡಿ ಕಾಡು ಮಧ್ಯದಲ್ಲಿ ಬಸವಣ್ಣನ ಟೆಂಪಲ್. ಇಲ್ಲಿಗೆ ರೋಡ್ ಎಂಡ್ ಅನಿಸುತ್ತೆ. ಇಲ್ಲಿಗೆ ಬಸವಣ್ಣನ ಟೆಂಪಲ್ ಇದೆ. ಹೇಗಿದೆ ನೋಡಿ, ಫುಲ್ಲು ಫಾರೆಸ್ಟ್ ವೈಬ್ ಸುತ್ತ ಹೇಗೆ ಕಾಣಿಸ್ತಿದೆ. ಸುತ್ತ ಹಸಿರು ಹೇಗಿದೆ ನೋಡಿ. ಈ ಕಾಡು ಮಧ್ಯದಲ್ಲಿ ಬಸವಣ್ಣವರ ಟೆಂಪಲ್ಲು ಹೇಗಿದೆ. ಇವತ್ತು ನಾವು ಬಂದಿದ್ದು ಗೊತ್ತಲ್ಲ, ಕುದುರೆ. ಕುದುರೆನ ಕಾಡಲ್ಲಿ ತಂದು ನಿಲ್ಲಿಸಿ ಸುತ್ತಮುತ್ತ ಹಸಿರು, ಈ ಬೆಟ್ಟಗಳ ನಡುವೆಯಲ್ಲಿ ಈ ಪ್ರಕೃತಿ ಸೌಂದರ್ಯನ ಸವಿಯೋದೇ ಒಂದು ಖುಷಿ. ಹೇಗಿದೆ ನೋಡಿ ಬೆಟ್ಟ ಸುತ್ತಮುತ್ತ ಎಲ್ಲ. ಅದು ದೂರದಲ್ಲಿ ಕಾಣ್ತಿರೋದು ನೋಡಿ ಹೇಗಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಅಂಥ ಇಂಥ ಗ್ರೀನರಿ ಗ್ರೀನರಿ ಸೆಂಟ್ರಲ್ಲಿ ಅಂಥ ದೇವಸ್ಥಾನ ಹೇಗಿದೆ. ಪ್ಲೇಸ್ ಅಂತೂ ಮಸ್ತಾಗಿದೆ.
ನನಗಂತೂ ತುಂಬ ಇಷ್ಟ ಆಯಿತು. ಇವತ್ತು ವೆದರು ಅಷ್ಟೇ ತುಂಬ ಕೂಲಾಗೆ ಚಿಲ್ ವೆದರ್ ಇದೆ. ಆ ವೆದರಲ್ಲೂ ನಾನು ಬಂದಿರೋ ಪ್ಲೇಸ್ಗೂ ಮಸ್ತು. ಒಳ್ಳೆ ಆಫ್ ರೋಡು, ಏನೊಂದು ಆಫ್ ಆಫ್ ರೋಡ್ ಅಂದರೆ ಅರ್ಧ ಕಿಲೋಮೀಟ್ರ್ ಆಫ್ ರೋಡ್ ಮಾಡಿ ಬಂದಿದ್ದಷ್ಟೇ. ಏನು ತುಂಬ ಅಂತ ಡಿಫಿಕಲ್ಟ್ ಅಂತ ಆಫ್ ರೋಡ್ ಅಂಥದ್ದೇನಿಲ್ಲ. ಒಳ್ಳೆ ಪ್ಲೇಸು, ಮಸ್ತಾಗಿದೆ. ಯಾವ ಪ್ಲೇಸ್ ಅಂತ ಹೇಳಿಲ್ಲಲ್ಲ, ಈ ಪ್ಲೇಸ್ ಬಂದು ನಿಮಗೆ ಅವೇರಳ್ಳಿ ಬೆಟ್ಟದಿಂದ ತೆಂಗಿನಕಲ್ ಬಸವನಹಳ್ಳಿ ಹೋಗೋ ರೋಡಲ್ಲಿ ಸಿಗುತ್ತೆ. ನಾನು ಅಲ್ಲಿ ಡಿವಿಯೇಷನ್ ತೊಗೊಂಡು ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಬಂದರೆ ಈ ಟೆಂಪಲ್ಲು. ಟೆಂಪಲ್ ಅಂತೂ ಸಕ್ಕತ್ತಾಗಿದೆ. ಅದು ಸೆಂಟ್ರಲ್ಲಿ ಫಾರೆಸ್ಟ್ ಸೆಂಟ್ರಲ್ಲಿರೋದೇ ಅದೇ ಅಟ್ರಾಕ್ಷನ್ ಪ್ಲೇಸ್ ಅಂತ ಹೇಳ್ಬೋದು. ಮಸ್ತ್ ಪ್ಲೇಸ್ ಇದು ಈ ಬಸವಣ್ಣನ ಗುಡಿ ಅಂತೂ. ಅಂದರೆ ಕೋಲ್ಡ್ ಟೈಮಲ್ಲಿ, ಮಳೆ ಟೈಮಲ್ಲಿ ಬಂದರೆ ಒಳ್ಳೆ ಗ್ರೀನರಿ ಇರುತ್ತೆ, ಫುಲ್ಲು ತಂಪಾಗಿರುತ್ತೆ, ಮೈಂಡ್ನ ರಿಲ್ಯಾಕ್ಸಾಗಿ ಮಡಿಕೊಳ್ಳೋ ಒಳ್ಳೆ ಪ್ಲೇಸ್ ಇದು. ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ. ಬನ್ನಿ ಇಂಥ ಪ್ಲೇಸ್ಗಳು ವಿಸಿಟ್ ಮಾಡಿ. ಬಟ್ ಬಂದು ಈ ಥರ ಎಲ್ಲ ಪ್ಲಾಸ್ಟಿಕ್ ಹಾಕಿ ಗಲೀಜು ಮಾಡಿ ಬೇರೆ ಥರ ಎಲ್ಲ ಮಾಡಿ ಹಾಳು ಮಾಡಬೇಡಿ. ಸೌಂದರ್ಯನ ಸವಿಬೇಕು ಸವಿಬೇಕು ಅನ್ನೋರು ಬಂದು ಇಂಥ ಪ್ಲೇಸ್ನ ವಿಸಿಟ್ ಮಾಡಬೇಕು. ಬಟ್ ಬಂದು ಈ ಥರ ಎಲ್ಲ ಗಲೀಜು ಮಾಡೋಕೆ ಹೋಗ್ಬೇಡಿ. ಬಂದು ವಿಸಿಟ್ ಮಾಡಿ. ಒಳ್ಳೆ ನೇಚರ್ ಲವರ್ಗಂತೂ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಮಸ್ತಾಗಿದೆ. ಈ ಥರ ಕಾಡು ಮಧ್ಯದಲ್ಲಿರೋ ದೇವಸ್ಥಾನದಲ್ಲಿ ಇಷ್ಟು ಪ್ರಶಾಂತವಾದ ಸ್ಥಳದಲ್ಲಿ ನಾವು ಇದ್ದು ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ತುಂಬ ಪ್ರಶಾಂತವಾಗಿರೋ ಸ್ಥಳದಲ್ಲಿ ಕೂತ್ರೆ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗುತ್ತಂದರೆ ಅಪ್ಪ ತುಂಬ. ನಾವು ಮುಕ್ಕಾಲು ಗಂಟೆ ಒನ್ ಅವರ್ ಆರಾಮಾಗಿ ಕೂತು ಈ ಪಕ್ಷಿಗಳ ಶಬ್ದ, ಈ ಕಾಡಿನ ಗಾಳಿ ಸೌಂಡು, ತಂಪಾದ ಗಾಳಿ, ಈ ನೇಚರಲ್ಲಿ ಕೂತು ನನಗಂತೂ ತುಂಬ ಅಂದರೆ ಸಿಟಿ ಮಧ್ಯದಲ್ಲಿ ಗಾಡಿ ಓಡಿಸಿ ಗಾಡಿ ಸೌಂಡು ಅದು ಇದು ಈ ಮಧ್ಯದ ಮಧ್ಯದಲ್ಲಿ ಎಷ್ಟು ರಿಲ್ಯಾಕ್ಸ್ ಆಯಿತು ಅಂದರೆ ಇವಾಗ ಆವಾಗವಾಗ ಈ ಕಾಡು ಮಧ್ಯದಕ್ಕೆ ಬರಬೇಕು ಆರಾಮಾಗಿ. ಇಂಥ ಕಾಡಲ್ಲಿರೋ ಗಾಳಿ ಎಷ್ಟು ಸುಂದರವಾದ ಸ್ಥಳ ಅಂದರೆ ಮಸ್ತು. ಎಷ್ಟನ್ನು ಹೇಳಿ ಈಗ ಇಲ್ಲಿಂದ ಕಾಡಿನ ಸೌಂದರ್ಯನ ಸವಿತಾ ಈ ಪ್ರಕೃತಿ ಸೌಂದರ್ಯ ಜೊತೆ ಇದ್ದು ಈಗ ಇಲ್ಲಿಂದ ನಾವು ಹೊರಡೋ ಸಮಯ. ಮತ್ತು ಬನ್ನಿ ಇಲ್ಲಿಂದ ಈಗ ಹೋಗೋಣ. ಓ ಹೇಗಿದೆ ನೋಡಿ ಇವರು ಕಾಡು. ಈ ಕಾಡು ಮಧ್ಯದಲ್ಲಿ ಗಾಡಿ ಓಡಿಸೋದೇ ಒಂದು ಖುಷಿ. ಅದು ಗೊತ್ತಿಲ್ಲದಿರೋ ಪ್ಲೇಸಲ್ಲಿ ಓಡಿಸೋದಂತೂ ಇನ್ನೂ ಒಂಥರ ಸ್ವಲ್ಪ ಒಳಗಡೆ ಭಯನೂ ಇರುತ್ತೆ, ಅದ್ರ ಜೊತೆಲಿ ಖುಷಿನೂ ಇರುತ್ತೆ. ಏನೋ ಹೊಸ ಪ್ಲೇಸ್ನ ನೋಡೋಕೆ ಹೋಗ್ತಾ ಇದ್ದೀನ, ಏನೋ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀನಲ್ಲ ಅಂತ. ನೋಡಿ ಹೇಗಿದೆ ಈ ಕಾಡು.
ಒಳ್ಳೆ ಆಫ್ ರೋಡಿಂಗ್ ಅಂತಲೂ ಹೇಳ್ಬೋದು. ನೋಡಿ ಮುಂದೆ ಮುಂದೆ ವ್ಯೂ ಅಂತೂ ಹೇಗೆ ಕಾಣಿಸ್ತಿದೆ ಅಂದರೆ ಸುತ್ತಮುತ್ತ ಸರಿ ಬೆಟ್ಟಗಳೇ ಇವೆ. ನೋಡಿ ಮುಂದೆ ವ್ಯೂ ಹೇಗಿದೆ. ನಿನ್ನೆ ಮಳೆ ಬಂದಿದೆ, ಬಟ್ ಆದರೂ ರೋಡು ಅಷ್ಟೇನು ಕೆಸರಾಗಿಲ್ಲ. ಯಾಕಂದರೆ ಇಲ್ಲಿ ನೀರು ಮಳೆ ಬೀಳಿದ ತಕ್ಷಣ ಒಂದೇ ಸರಿ ಫ್ಲೋ ಆಗಿ ಮುಂದೆ ಹೋಗ್ಬಿಡುತ್ತೆ, ನಿಲ್ಲಲ್ಲ. ನಿಂತಷ್ಟು ಅದು ಕೆಸರಾಗೋದು, ಗಲೀಜಾಗೋದು. ಮುಂದೆ ನೋಡಿ ಎಷ್ಟು ಬೆಟ್ಟಗಳಿವೆ. ನಮ್ಮ ರಾಮನಗರದ ಬೆಟ್ಟಗಳೆಲ್ಲ ಒಂದೇ ಸರಿ ನೋಡ್ಬೋದು ಇಲ್ಲಿಂದ. ಆಗಿದೆ. ಈ ಕಡೆ ಎಲ್ಲ ಮಳೆ ಬಿದ್ದಿದೆ, ಬಟ್ ಇವೆಲ್ಲ ಇನ್ನೂ ಚಿಗುರಿದ್ರೆ ಎಷ್ಟು ಹಸಿರಾಗಿರುತ್ತೆ ಅಂದರೆ, ಅವಾಗ ಇನ್ನೂ ಗ್ರೀನರಿ ಏನೋ ಬಂದ್ಬಿಟ್ರೆ ಅಂದ್ರೆ ಮಾತ್ರ ಈ ಪ್ಲೇಸ್ ಇನ್ನೂ ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ. ಎರಡು ಕಣ್ಣು ಸಾಲಲ್ಲ ಈ ಪ್ಲೇಸ್ನ ನೋಡೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಓಹ್, ಹೇಗಿದೆ ನೋಡಿ ರೋಡು. ಆದರೆ ಈ ಗಾಡಿಗೆ ಈ ರೋಡ್ ಏನಕ್ಕೂ ಇಲ್ಲ, ಸಲೀಸಾಗಿ ಸೈಕಲ್ ಹೋದಂಗೆ ಹೋಗ್ಬಿಡ್ತೈತೆ. ಅಲ್ಲಿಂದ ಹೈವೇಗೆ ಬಂದ್ವಿ, ಈಗ ಹೈವೇಲಿ ಹೋಗೋಣ. ನೋಡಿ, ರಾಮನಗರದಿಂದ ಅವೇರಳ್ಳಿ ಬೆಟ್ಟಕ್ಕೆ ಬಂದು ಅವೇರಳ್ಳಿ ಬೆಟ್ಟದಿಂದ ಬಂದಾಗ ಈ ಬಸ್ ಸ್ಟಾಪ್ ಸಿಗುತ್ತೆ. ಈ ಬಸ್ ಸ್ಟಾಪಿಂದ ಒಂದು ಫಿಫ್ಟಿ ಮೀಟ್ರ್ ಮುಂದಕ್ಕೆ ಹೋದರೆ ನಿಮ್ಗೆ ಲೆಫ್ಟಲ್ಲಿ ತಗೊಂಡು ನಾವು ಹೋಗಿದ್ನಲ್ಲ ಪ್ಲೇಸ್ಗೆ ಹೋಗ್ಬೋದು. ನೋಡಿದ್ರಲ್ಲ ಹೇಗಿತ್ತು ಫಾರೆಸ್ಟ್ ಮಧ್ಯದಲ್ಲಿ, ಅರಣ್ಯ ಮಧ್ಯದಲ್ಲಿರೋ ವಾಡೆ ಬಸವೇಶ್ವರ ದೇವಸ್ಥಾನ. ನನಗಂತೂ ಅಲ್ಲಿದ್ದಿದ್ದು ನೇಚರು, ಅಲ್ಲಿದ್ದಿದ್ದು ಪ್ಲೇಸು, ಆ ಸೈಲೆನ್ಸಿ ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಯಾರಾದ್ರು ಹೋಗ್ಬೇಕು ಅಂದರೆ ಆ ಪ್ಲೇಸ್ಗೆ ಹೋಗಿ ಬನ್ನಿ. ಮಾರ್ನಿಂಗ್ ಟೈಮಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರು, ಯಾಕಂದರೆ ಅದು ಫಾರೆಸ್ಟ್ ಆದ್ರಿಂದ ಪ್ರಾಣಿಗಳು ಓಡಾಟ ಸಂಚಾಲನೆ ತುಂಬ ಇದೆ. ಆನೆಗಳಂತೂ ತುಂಬ ಓಡಾಡ್ತಿರ್ತವೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗಿ. ಬಟ್ ಏನು ತೊಂದರೆ ಇಲ್ಲ, ಬಟ್ ನಮ್ಮ ಜಾಗೃತಿಯಲ್ಲಿ ನಾವಿದ್ದರೆ ಒಳ್ಳೇದಲ್ವ ಅನ್ನೋದಷ್ಟೇ. ಮತ್ತು ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹೋದ ಆ ಕಡೆ ಹೋದಾಗ ಈ ಪ್ಲಾಸ್ಟಿಕ್ ಆಗಲಿ ಬೇರೆ ಇತ್ಯಾದಿ ವಸ್ತುಗಳನ್ನು ಯಾವ ಬಿಸಾಕಕ್ಕೆ ಹೋಗ್ಬೇಡಿ. ಯಾಕಂದರೆ ಕಾಡು ಮಧ್ಯದಲ್ಲಿ ಅದೆಲ್ಲ ಬಿಸಾಕಿ ಬೇರೆ ಪ್ರಾಣಿಗಳು ತಿಂದು ಪ್ರಾಣಿಗಳಿಗೆ ತೊಂದರೆ ಮಾಡೋದು ಬೇಡ. ಅದಕ್ಕೆ ಆ ಥರದ್ದೆಲ್ಲ ಮಾಡೋದು ಬೇಡ. ಪ್ಲೇಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ಥರ ಕಂಟೆಂಟ್ ವೀಡಿಯೋಗಳಲ್ಲಿ ಮುಂದೆ ಸಿಗ್ತೀನಿ. ಮತ್ತೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ. ತನಕ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ take care, love you all, bye.